ಪ್ರೀತಿ ಅಂದ್ರೆ ನಾಲ್ಕು ದಿನ ಒಟ್ಟಿಗೆ ಸುತ್ತಾಡಿ ಐದನೇ ದಿವಸ ಬೈ ಅಂತ ಹೇಳಿ ಹೋಗೋದಲ್ಲ. ಪ್ರೀತಿ ಹುಟ್ಟೋದಕ್ಕೆ ಒಂದು ಕಾರಣ ಆದ್ರೆ ಆ ಪ್ರೀತಿನ ಕೊಲ್ಲೋದಕ್ಕೆ ನೂರಾರು ಕಾರಣಗಳು ಹುಟ್ಟುತ್ತಾನೇ ಹೋಗುತ್ತೆ. ಆ ಕಾರಣಗಳನ್ನ ಕೊಲ್ತಾ ಹೋದಾಗ್ಲೇ ಪ್ರೀತಿ ಗೆಲ್ತಾ ಹೋಗುತ್ತೆ. ಆ ಪ್ರೀತಿ ಗೆದ್ದಾಗ್ಲೇ ಜೀವನಕ್ಕೊಂದು ಅರ್ಥ ಬರೋದು. ಪ್ರೀತಿ ಭಾವನೆಗಳ ಮೇಲೆ ಹುಟ್ಟುತ್ತಾದ್ರೂ ಅದು ಬದುಕಿ ಬರೋದು ನಂಬಿಕೆ ಮೇಲೆ. ನಿಜವಾಗಿ ಪ್ರೀತಿಸೋರು ಯಾರು ಆ ನಂಬಿಕೆಗೆ ದ್ರೋಹ ಮಾಡಲ್ಲ, ಮಾಡಬಾರ್ದು. ಪ್ರಿಯಾ, ನೀನ್ ತಿಳ್ಕೊಂಡಿರೋ ಹಾಗೆ ಕಪಿಲ್ ಅಂತ ಹುಡುಗ ಅಲ್ಲ, ಆ ನಂಬಿಕೆ ನನಗಿದೆ.
ರಿಯಲಿ ಅಂಕಲ್, ಇವಳನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ.
ನಾನೇನ್ ಪ್ರೀತಿಸಲ್ವಾ?
ಆಹಾ, ನೀವೊಂಥರ ಮಾಯಗಾತಿ. ಕಾಲನ ನಿಮ್ಮ ಕೈಯಲ್ಲಿ ಭದ್ರವಾಗಿ ಹಿಡಿದಿಟ್ಕೊಂಡಿದ್ದೀರಾ, ಅದಕ್ಕೆ ನೀವು ಯಾವಾಗ್ಲೂ ಚಿಕ್ಕೋರಾಗಿ ಕಾಣ್ತೀರಾ.
ಕಾಲನಲ್ಲ ರೀ, ನಿಮ್ಮ ಪ್ರೀತಿನ ನನ್ನ ಹೃದಯದಲ್ಲಿ ಭದ್ರವಾಗಿ ಹಿಡಿದಿಟ್ಕೊಂಡಿದ್ದೀನಿ.
ಹ್ಮ್, ಪ್ರೀತಿನೂ ಒಂಥರ ಮಾಯೇನೆ. ಅದು ಜೀವನ ಪೂರ್ತಿ ಯೌವನ ಇರೋ ಹಾಗೆ ನೋಡ್ಕೊಳ್ಳೋ ಮಾಯೆ. ಅದು ನೀವೇ.
ಹಾಗಾದ್ರೆ ನಾವು ಜೀವನ ಪೂರ್ತಿ ಯುವಕರ ಹಾಗೆ ಇರ್ತೀವಾ?
ಪ್ರೀತಿಸ್ತಾನೇ ಇರ್ತೀವಿ.